Hi friends, welcome to Anjali blog. ಮತ್ತೆ ಒಂದು ಜ್ಯೂಸ್ ರೆಸಿಪಿ ಜೊತೆ ಬಂದಿದ್ದೀನಿ ನೋಡಿ. ಸಿಂಪಲ್ಲಾಗಿ ಮನೆಯಲ್ಲಿರೋ ಮೂರೇ ಮೂರು ಸಾಮಾನಿಂದ ರೆಡಿ ಮಾಡ್ಕೋಬೋದು ನೋಡಿ. ರೋಸ್ ಸಿರಪ್ ಬೇಡ, ಏನು ಬೇಡ, ಸಿಂಪಲ್ಲಾಗಿ ಮನೆಯಲ್ಲಿರೋ ಸಾಮಾನಿಂದನೇ ಮಾಡ್ಕೋಬೋದು. ಟೇಸ್ಟಿಯಾದ ಜ್ಯೂಸ್ ಮೊಹಬ್ಬತ್ ಶರ್ಬತ್ ಹೇಗೆ ಮಾಡೋದೆಂದು ನೋಡೋಣ. ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೀನಿ ನೋಡಿ, ಒಂದು ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೀನಿ. ಆದರೆ ಇದರಲ್ಲಿ ಒಂದು ಬೇಕಾಗಲ್ಲ, ಒಂದು ಅರ್ಧ ಆದರೆ ಸಾಕು ನೋಡಿ. ಅರ್ಧ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ಕೋತೀನಿ ನಾನು. ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ, ಕಟ್ ಮಾಡ್ಕೋಬೇಕು. ಮತ್ತು ನಾನು ಇನ್ನೊಂದು ವಿಷಯ ಹೇಳಬೇಕು ನಿಮಗೆ, ವಿಡಿಯೋ ಪೂರ್ತಿ ಲಾಸ್ಟ್ ತನಕ ವಿಡಿಯೋ ನೋಡಿ, ಲಾಸ್ಟಲ್ಲಿ ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲೂ ಸ್ಕಿಪ್ ಮಾಡಲ್ದಂಗೆ ವಿಡಿಯೋ ನೋಡಿ. ಇವಾಗ ನೋಡಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಮೇಲ್ಗಡೆ ಸ್ವಲ್ಪ ಹಾಕೋದಕ್ಕೆ ಬೇಕು, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕೋತಾ ಇದ್ದೀನಿ ನೋಡಿ. ಮತ್ತು ಈ ಕಡೆ ಸಬ್ಜಾ ಬೀಜ ತೊಗೊಂಡಿದ್ದೀನಿ. 1 ಸ್ಪೂನ್ ಸಬ್ಜಾ ಬೀಜ ತೊಗೊಂಡು ಸ್ವಲ್ಪ ನೀರು ಹಾಕಿ 10 ನಿಮಿಷ ನೆನೆಸ್ಕೋಬೇಕು. 10 ನಿಮಿಷ ನೆನೆದ್ರೆ ತುಂಬ ಚೆನ್ನಾಗಿ ನೆನೆಯುತ್ತೆ ನೋಡಿ, 10 ನಿಮಿಷ ಬಿಟ್ಟರೆ. ಇವಾಗ ನೋಡಿ ಈ ಕಡೆ ಒಂದು 10 ನಿಮಿಷ ನೆನೆಯಲು ಬಿಡ್ತೀನಿ, ಬೇಗನೆ ನೆನೆಯುತ್ತೆ ನೋಡಿ. ಮತ್ತು ಈ ಕಡೆ ಸ್ವಲ್ಪ ದಪ್ಪ ದಪ್ಪ ಆಗಿ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದು ಮಿಕ್ಸಿ ಮಾಡಿ ಜ್ಯೂಸ್ ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋದಲ್ಲ, ಅದಕ್ಕೆ ಸ್ವಲ್ಪ ದಪ್ಪ ಸೈಜಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ 2 ಸ್ಪೂನು ಶುಗರ್ ಹಾಕೋತಾ ಇದ್ದೀನಿ ನೋಡಿ. ನಿಮಗೆ ಎಷ್ಟು ರುಚಿ ಬೇಕು ನೋಡಿ ಹಾಕ್ಕೊಳ್ಳಿ ಶುಗರು. ಇವಾಗ ಜ್ಯೂಸ್ ಮಾಡಿಕೊಂಡೆ ನೋಡಿ. ಜ್ಯೂಸ್ ಮಾಡಿಕೊಂಡು ಒಂದು ಚಾಣಿ ತೊಗೊಂಡು ಸೋಸ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಇವಾಗ ಬೇಸಿಗೆ ಕಾಲಕ್ಕಂತೂ ಸೂಪರ್ ಜ್ಯೂಸು, ತುಂಬ ಚೆನ್ನಾಗಿರುತ್ತೆ ನೋಡಿ. ಮಕ್ಕಳಿಗೆ ಈ ಥರನೂ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ಕುಡಿತಾರೆ, ದೊಡ್ಡವರು ಕುಡಿತಾರೆ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ನೋಡಿ. ಸಿಂಪಲ್ ರೆಸಿಪಿ, ಬೇಗನೆ ಮಾಡ್ಬೋದು, ಸಿಂಪಲ್ಲಾಗಿ ಬೇಗನೆ 10 ನಿಮಿಷದಲ್ಲಿ ರೆಡಿ ಆಗುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ. ಮತ್ತು ಖರ್ಚು ಜಾಸ್ತಿ ಇಲ್ಲ. ಮನೆಯಲ್ಲಿ ಕಲ್ಲಂಗಡಿ ಹಣ್ಣಿದ್ರೆ ಮಾಡ್ಕೋಬೋದು, ಬೇರೆ ಏನೂ ಬೇಕಾಗಲ್ಲ ನೋಡಿ. ಇವಾಗ ರೆಡಿ ಆಗಿದೆ ನೋಡಿ. ರೆಡಿ ಆದಮೇಲೆ ಸಬ್ಜಾ ಬೀಜ ನೆನೆಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದು ಹಾಕೋತಾ ಇದ್ದೀನಿ. ಮತ್ತು ಕಲ್ಲಂಗಡಿ ಕಟ್ ಮಾಡಿ ಇಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಮತ್ತು ಇದರಲ್ಲಿ ಒಂದು ಗ್ಲಾಸ್ ಹಾಲು ಹಾಕೋತಾ ಇದ್ದೀನಿ. ನಿಮಗೆ ಸ್ವಲ್ಪ ಜಾಸ್ತಿ ಜ್ಯೂಸ್ ಮಾಡ್ಕೊಳ್ಳೋದಿತ್ತಂದರೆ ಸ್ವಲ್ಪ ಜಾಸ್ತಿ ಹಾಲು ಹಾಕ್ಕೊಳ್ಳಿ. ನಾನು ಕಮ್ಮಿನೇ ಹಾಕ್ಕೊಂಡಿದ್ದೀನಿ, ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ ಸಾಕು ಇಷ್ಟು. ಇವಾಗ ಜ್ಯೂಸ್ ರೆಡಿ ಆಯಿತು. ಇದು 1 ಅವರು ಫ್ರಿಜ್ಜಲ್ಲಿಟ್ಟು ತಣ್ಣಗಾದ್ಮೇಲೆ ಕುಡಿಬೋದು, ಇಲ್ಲಾಂದರೆ ಐಸ್ ಕ್ಯೂಬ್ ಹಾಕೋಬೋದು. ನಾನು ಟೈಮ್ ಇದೆ ಅಂತ 1 ಅವರ್ ಫ್ರಿಜ್ಜಲ್ಲಿಟ್ಟು ಹಾಕೋತಾ ಇದ್ದೀನಿ ನೋಡಿ. ಜ್ಯೂಸ್ ರೆಡಿ ಆಗಿದೆ. ಲಾಸ್ಟಲ್ಲಿ ಒಂದು ಮಾತು ಹೇಳ್ತೀನಿ ಅಂದಿದ್ನಲ್ಲ ಫ್ರೆಂಡ್ಸ್, ನಿನ್ನೆ ನಂದು ಮೊನೊಟೇಷನ್ ಆನ್ ಆಯಿತು, ನನ್ನ ಚಾನಲ್ಲು ಮೊನೊಟೇಷನ್ ಆಯಿತು. ನನಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಮೊದಲು ನನಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು ನನ್ನ ಚಾನಲಲ್ಲಿ, ಮೊನಟೇಷನ್ ಆಗುತ್ತಾ ಆಗಲ್ಲ ಅಂತ ತುಂಬ ಟೆನ್ಷನ್ ಆಗ್ತಾಯಿತ್ತು. ಆವಾಗ ನನ್ನ ಫ್ರೆಂಡು ನನಗೆ ಒಂದು ನಂಬರ್ ಕೊಟ್ಟಳು, ಈ ನಂಬರ್ಗೆ ನೀನು ಕಾಂಟ್ಯಾಕ್ಟ್ ಮಾಡು, ಅವರು ನಿನಗೆ ಹೆಲ್ಪ್ ಮಾಡ್ತಾರೆ ಅಂತ ಅಂದಳು. ಅದಕ್ಕೆ ಇವಾಗ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನನ್ನ ಪ್ರಾಬ್ಲಮ್ ಸಾಲ್ವ್ ಆಗಿ ನನ್ನ ಮೊನಟೇಷನ್ ಆಗಿದೆ ನನ್ನ ಚಾನಲ್ಲು. ಅದಕ್ಕೆ ಇವಾಗ ಸ್ಕ್ರೀನ್ ಮೇಲೆ ಒಂದು ನಂಬರ್ ಬರುತ್ತಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್, ನಿಮಗೆ ಹೆಲ್ಪ್ ಮಾಡ್ತಾರೆ. ಮತ್ತು ನಿಮ್ಮ ಚಾನಲಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಎಲ್ಲ ಸಾಲ್ವ್ ಮಾಡಿ ಮೊನಟೇಷನ್ ಆನ್ ಮಾಡಿಕೊಡ್ತಾರೆ ಫ್ರೆಂಡ್ಸ್. Thank you.